ನೀವು ಮಂತ್ರಿ ಇದೀರಿ ನೀವು ಅರ್ಥ ಮಾಡ್ಕೊಂಡು ನೀವು ನೀವು ಉತ್ತರ ಉತ್ತರ ಕೊಡೋದು ಓಕೆ ನೀವು ನಿಲ್ಲ ಸರಿಯಲ್ಲ ಕೂತ್ಕೊಳ್ಳಿ ನೋಟ್ ಮಾಡಿ ನೋಟ್ ಮಾಡಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ ನೀವು ಉತ್ತರ ಕೊಡಿ ಆಮೇಲೆ ಹಿರಿಯರ ಸದನ ಚಿಂತಕರ ಚಾವಡಿ ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರದು ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳ್ಸ್ಕೊಳ್ಳೋದು ಯಾಕೆ ಅದನ್ನ ಅರ್ಥ ಇಲ್ಲಿ ಸಮಸ್ಯೆ ಇರೋದಿಲ್ಲ ಅದಕ್ಕೋಸ್ಕರ ಕದಿಕ್ ಬಿಟ್ಟು ಬೇಕಾದಾಗ ಸ್ವಲ್ಪ ಗೌರವ ಘನತೆಯನ್ನ ಎಷ್ಟು ತಿಳಿಯೋದು ಕೇಳಿದ್ರಿಟ್ ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತವ್ರೆ ನೀವು ಹಿಂಗ ಮಾಡೋದಿಲ್ಲ ಸರಿ ಹೇಳ್ತಾರ ಸರಿಯಲ್ಲ ಇದು ನೋಡಿ ನೋಟ್ ಮಾಡ್ಕೊಳ್ಳಿ ಅಲ್ಲ ಒಂದು ಮಾತನ್ನ ಮಂತ್ರಿಗಳೇ ನೋಡಿ ಒಂದ್ ನಿಮಿಷ ಎಲ್ಲ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಬಿಡೋದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಪಾರ್ಲಿಮೆಂಟ್ ಆಗಿ ಆಗಿರು ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡುವಂತ ಕೆಲಸ ನಾವು ಮಾಡ್ಬೋದು ಅದರ್ವೈಸ್ ಅವ್ರು ಮಾತನಾಡ ನೀವೇನು ಮಾಡಬೇಕು ನೀವು ಅದಕ್ಕೆ ಇರೋಂಥದ್ದು ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡೋಕ್ಕೆ ಶಕ್ತಿ ಇದೆ ಆಗಿದ್ದಾಗ ಯಾಕ ಅದನ್ನ ಡಿಸ್ಟರ್ಬ್ ಮಾತನಾಡಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡೋಂಥದ್ದನ್ನು ಕೇಳಿ ಅದರಲ್ಲಿ ಏನಾದರೂ ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ನೋಡಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶನ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳ್ತೀನಿ ವಿರೋಧ ಪಕ್ಷದ ನಾಯಕರು ಕೂತ್ಕೊಳ್ಳಿ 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 ನೀವು ಕೊಡ್ಬೇಕು ಅಂತ ನೋಡಿ ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಳ್ಳೋದು ಕೌಂಟರ್ ಮಾಡಿ ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು ಜವಾಬ್ದಾರಿ ಹೇಳ್ತಾ ಇದೀರಿ ಮೇಲ್ಮನೆ ಈ ಒಂದು ನೀ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಿದೀರಿ ನಿಮ್ಗೆಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಅದ್ರ ಬಗ್ಗೆ ಇಂಟರ್ಫಿಯರ್ ವಿರೋಧ ಪಕ್ಷದ ನಾಯಕರಲ್ಲಿ ನನ್ನ ಮನವಿ ರೈಟ್ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶವನ್ನ ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳಬೇಕು ಅದನ್ನ ಹೇಳಿ ಅದಕ್ಕೆ ನಾವು मत मारते ओके मत मार मत मार